ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ಮ್ಯಾಂಗ್ಳೂರ್ ಸ್ಟೈಲ್ನಲ್ಲಿ ಮುರುಮೀನು ಪದಾರ್ಥ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು muru meenu, ಇದು ಸಿಪ್ಪೆ ತೆಗೆಯುವಂಥ ಮೀನು. ಇದು ಫ್ರೈ ಮಾಡಿದ್ರಂತೂ ತುಂಬಾ ಟೇಸ್ಟ್ ಆಗಿರುತ್ತೆ. ಬಟ್ ನಾವಿಲ್ಲಿ ಪದಾರ್ಥ ಮಾಡ್ತಿದ್ದೇವೆ, ಸ್ವಲ್ಪ ಖಾರ ಮಾಡಿ ಮಾಡಿದರೆ ಸಖತ್ ಟೇಸ್ಟ್ ಆಗಿರುತ್ತೆ. ನೋಡಿ, ಇದು ಸಿಪ್ಪೆ ತೆಗೆದಾದ್ಮೇಲೆ ಕ್ಲೀನ್ ಮಾಡಿ ತಗೊಂಡಿದ್ದೇವೆ. ನೋಡಿ, ಇಂಗ್ರೀಡಿಯೆಂಟ್ಸ್ ನೋಡುವ. ಇಲ್ಲಿ ನಾನು ಒಂದು ಭಾಗದಷ್ಟು ತೆಂಗಿನಕಾಯಿ ತುರಿದು ತಗೊಂಡಿದ್ದೇನೆ. ಎಷ್ಟು ಬೇಕಾದ ಇಂಗ್ರೀಡಿಯೆಂಟ್ಸ್: ತೆಂಗಿನ ತುರಿ ಒಂದು ಭಾಗದಷ್ಟು ತುರಿದು ತಗೊಂಡಿದ್ದೇನೆ, ಹಾಗೆ ಒಂದು ನೀರುಳ್ಳಿ, ಹಾಗೆ ಇಲ್ಲೊಂದು 8ರಿಂದ 9 ಉದ್ದ ಮೆಣಸು, ಹಾಗೆ 2 ಸ್ಪೂನಷ್ಟು ಕೊತ್ತಂಬರಿ, 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 5 ಬೆಳ್ಳುಳ್ಳಿ, 1/4 ಟೀ ಸ್ಪೂನಷ್ಟು ಮೆಂತೆ, ಹಾಗೆ ಒಂದು 5 ಗಿಡ್ಡ ಮೆಣಸು, ಒಂದು ದೊಡ್ಡ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ. ಈಗ ಇಂಗ್ರೀಡಿಯೆಂಟ್ಸ್ ಫ್ರೈ ಮಾಡುವ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಮೊದಲು ನಾನು ಉದ್ದ ಮೆಣಸು ಹಾಗೆ ಗಿಡ್ಡ ಮೆಣಸನ್ನು ಸ್ವಲ್ಪ ಫ್ರೈ ಮಾಡಬೇಕು. ಒಂದು 1ರಿಂದ 2 ನಿಮಿಷದಷ್ಟು ಮೆಲ್ಲ ಮೆಲ್ಲ ಫ್ರೈ ಮಾಡ್ತಾ ಇರಬೇಕು. ಅದು ಆದಮೇಲೆ ನಾವು ಕೊತ್ತಂಬರಿ ಹಾಕಬೇಕು. ಹೀಗೆ ಫ್ರೈ ಮಾಡ್ತಾ ಇರಬೇಕು. ನಾನಿಲ್ಲಿ ಸೇಮ್ ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಮೆಂತೆಯನ್ನು ರೋಸ್ಟ್ ಮಾಡ್ತಾ ಇಲ್ಲ, ಯಾಕಂದರೆ ಅದು ಹಸಿ ಸ್ಮೆಲ್ ಒಳ್ಳೆಯದಿರುತ್ತೆ. ಹಾಗಾಗಿ ಆಮೇಲೆ ನಾನು ತೆಂಗಿನ ತುರಿ ಹಾಕಿ, ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಹೀಗೆ ಫ್ರೈ ಮಾಡಬೇಕು. ಆಮೇಲೆ ಕೊನೆಗೆ ನಾನು ಜಸ್ಟ್ ಹಾಕಿ, ಅಂದರೆ ಜೀರಿಗೆ, ಬೆಳ್ಳುಳ್ಳಿ, ಮೆಂತೆ ಹಾಗೆ ಹುಳಿಯನ್ನು ಹಾಕಿ ಜಸ್ಟ್ ಒಂದೆರಡು ಸಲ ಫ್ರೈ ಮಾಡಿ ಆಫ್ ಮಾಡಬೇಕು. ನೋಡಿ, ಈಗ ಆಗಿದೆ. ಇನ್ನು ಇದನ್ನು ಗ್ರೈಂಡ್ ಮಾಡಬೇಕು. ಈಗ ಮಿಕ್ಸರ್ ಜಾರಿಗೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಿ ನೀರು ಹಾಕಿ ಫೈನ್ ಪೇಸ್ಟ್ ಮಾಡಬೇಕು. ನೋಡಿ, ಈಗ ಗ್ರೇವಿ ಆಗಿದೆ. ಇನ್ನು ನಾವಿಲ್ಲಿ ಪದಾರ್ಥ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆ ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ನೀರುಳ್ಳಿ, ನಾನು ನೀರುಳ್ಳಿ ಕಟ್ ಮಾಡಿಟ್ಟಿದ್ದೆವಲ್ಲ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಹೀಗೆ ನಾನಿಲ್ಲಿ ಟೊಮೆಟೊ ಹಾಕ್ತಿಲ್ಲ, ಹುಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ನಿಮ್ಗೆ ಟೊಮೆಟೊ ಹಾಕೋದಾದರೆ ಹುಳಿ ಸ್ವಲ್ಪ ಕಮ್ಮಿ ಹಾಕಿ. ನೀರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಗ್ರೇವಿಯನ್ನು ಹಾಕಬೇಕು. ಹಾಗೆ ಅದರ ನೀರನ್ನು ಕೂಡ ಹಾಕಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಈಗಲೇ ಹಾಕಿ ಆ್ಯಡ್ ಮಾಡಬೇಕು. ನೋಡಿ, ಎಷ್ಟು ಬೇಕೋ ಅಷ್ಟು ಹಾಕ್ಬೋದು. ನಾನು 1ರಿಂದ 2 ಲೋಟದಷ್ಟು ಹಾಕಿದ್ದೇನೆ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಬೇಯ್ತಾ ಬರುವಾಗ ನಾವು ಕಟ್ ಮಾಡಿಟ್ಟ ಮೀನನ್ನು ಹಾಕಬೇಕು. ನೋಡಿ, ಈ ಥರ.
ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ, ಜಾಸ್ತಿ ಬೇಡ. ಆಮೇಲೆ ಸ್ವಲ್ಪ ಬೆಂದರೆ ಸಾಕಾಗತ್ತೆ. ನೋಡಿ, ಈಗ ರೆಡಿಯಾಗಿದೆ. ಈ ರೆಸಿಪಿ ಟ್ರೈ ಮಾಡಿ. ಪದಾರ್ಥ ಸ್ವಲ್ಪ ಖಾರ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.